ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ನೊಳೆ ಹರಿಯುತ್ತಿದೆ ಕಣ್ಣಲ್ಲಿ, ಮುಂಜಾನೆಯು ನೀ ಮುಸ್ಸಂಜೆಯು ನೀ ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ, ಹೃದಯದಲ್ಲಿ ಬೆರೆತವನೇ.
ಆಹಾ ಆಹಾ, ಏನು ಧ್ವನಿ, ಏನು ಧ್ವನಿ!
ಇವೇನ್ ದೊಡ್ಡಿದು, ಆಕೇನ್ ದೊಡ್ಡ ಅದು, ಈಕಿ ಹಾಡು ಇವ ಆಹ ಓಹ್ ಆಹ ಓಹ್ ಅಂತೇಳಿ ಹೊಗಳಾಕತ್ತಿರೋದು ನೋಡ. ನೋಡಯ್ಯವ, ಅದನ್ನ ನೋಡದನ ಮಕ ನೋಡಿದ್ರದ ಹೆಂಗ್ ಹೊಗಳಾಕತ್ತೈತಿಕಿನ. ನಾ ಇಲ್ಲೇ ನಿಂತನಿ, ನನ್ನ ಮುಂದೆ ಇಷ್ಟು ಹೊಗಳತಾನಿವ, ಇನ್ನು ನಾ ಇಲ್ಲದಾಗದು ಎಷ್ಟು ಹೊಗಳಬಾರ್ದು. ಮಾಡ್ತಂತಡಿ, ನನಗೆ ಒಂದು ದಿನಾರ ಹಿಂಗೆ ಹೊಗಳಿದ್ದು ಕೇಳ ಬೇಡ, ಬರೇ ಬೇಯುದು ನನ್ನ. ನಾ ಏನು ಮಾಡಿದ್ರು ಬೇಯುದು, ನಾ ಏನು ಹಾಕೊಂಡ್ರು ಬೇಯುದು, ನಾ ಏನು ಕುಂತ್ರು ನೀ ಬೇಯುದು, ನಿಂತ್ರು ಬೇಯುದು. ಆಕಿನ ನೋಡಿರ ಅಟ್ಟ ಚಂದ ಹೊಗಳಾಕತ್ತಾನ. ಮಾಡ್ತಂತಡಿ, ಮಾಡ್ತಾನೆ. ಇವತ್ತೈತಿ ಮಾರಿ ಹಬ್ಬನ ಐತಿ ಇವತ್ತ. ಬಾಡಿಗೆ ಮನಿ ಭವ್ಯ ಅವ್ರ, ನಿಮಗ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ ಕಡೆ ಏನಿದೆ ಟ್ಯಾಲೆಂಟ್ ಐತಲ್ಲ, ಹಾಡು ಹಾಡು ಟ್ಯಾಲೆಂಟ್, ಇದನ್ನ ನಿಮ್ಮಂತಕ ಇಟ್ಕೋರಿ, ಯಾರಿಗೂ ತೋರ್ಸಾಕ ಹೋಗ್ಬೇಡ್ರಿ. ಯಾಕ್ರಿ? ನಿಮ್ಮ ಹೆಸರೇನೈತಲ್ರಿ? ಹಾ, ಗಿರ್ಜಕ್ಕರ. ಯಾಕ್ರಿ ಗಿರ್ಜಕ್ಕರ? ಯಾಕಂದ್ರ ಅದನ್ನ ತಡ್ಕೋಕ್ ಆಗುದಿಲ್ರಿ. ನಿಮ್ಮ ಕಡೆ ಭಾಳ ದೊಡ್ಡ ಟ್ಯಾಲೆಂಟ್ ಐತ್ರಿ, ಮತ್ತ ನೀವ್ ಯಾರ್ದಾರ ಮುಂದೆ ಹಾಡಿ ಅದನ್ನ ಅವ್ರಿಗೆ ತಡ್ಕೋಕಾಗದ ಮತ್ ಏನಾರ ಗೀನಾರ ಆತಂದ್ರ ಏನ್ ಮಾಡುದ್ರಿ? ತ್ರಾಸ ಎದಕ್ ಬೇಕಾಗೈತ್ರಿ? ಅದಕ್ಕೆ ನಿಮ್ಮ ಕಡೆ ಏನು ಟ್ಯಾಲೆಂಟ್ ಐತಲ್ಲ, ನಿಮ್ಮ ಕಡೆ ಒಳಗ ಇಟ್ಕೊಂಡು ಸುಮ್ಮನೆ ಇದ್ಬಿಡ್ರಿಪ್ಪ, ಹಾಡ್ ಹಾಡಕ್ ಹೋಗ್ಬೇಡ್ರಿ. ಅಂದ್ರ ಗಿರ್ಜಕ್ಕರ, ನಾ ಚಲೋ ಹಾಡುದಿಲ್ಲನ್ರಿ? ಅಲ್ಲ, ನಂದು ಹಾಡು ಕೇಳಾಕ್ ಚಲೋ ಇರುದಿಲ್ಲನ್ರಿ? ಬಟ್ ನನ್ ಗಂಡ ನೋಡಿದ್ರ ಎಷ್ಟು ಚಂದ ಹಾಡು ಹಾಡ್ತೀನಿ ನೀನು, ಹಾಡು ಹಾಡು ಅಂತೇಳಿ ಕೇಳಿ ಕೇಳಿ ಹಾಡು ಹಾಡಿಸ್ತಾರಿ ನನ್ನ ಕಡೆ. ನಾ ಹಾಡು ಹಾಡುಲೆ ಊಟನ ಮಾಡುದಿಲ್ರಿ ಅವ್ರು. ಅವ್ರು ದಿನಾ ಊಟ ಮಾಡ್ಬೇಕಾದ್ರೆ ನಾ ಹಾಡು ಹಾಡಬೇಕರಿ, ಅಂದ್ರಷ್ಟ ಊಟ ಮಾಡ್ತಾರಿ ಅವ್ರು. ಅವ ಎಂತ ಮನುಷ್ಯ ಇರ್ಬೇಕ ಯವ್ವ, ನಿನ್ ಹಾಡು ಕೇಳಿ ಊಟ ಮಾಡ್ತಾನಂದ್ರ. ಏನಂದ್ರಿ ಗಿರ್ಜಕ್ಕರ? ಏನಿಲ್ಲ ಏನಿಲ್ಲ, ಇಡು ಜೋಡು ಚಲೋ ಐತಾಳ್ರಿ ನಿಮ್ದು, ಗಂಡ ಹೆಂಡತಿ ಜೋಡಿ, ಹೇಳಿ ಮಾಡ್ಸಿದ್ ಜೋಡಿ, ಜನುಮದ ಜೋಡಿ ರೀ ನಿಮ್ದು.
ಅಯ್ಯೋ, ನೀವೆಲ್ಲ ತಲೆ ಕೆಡಿಸ್ಕೋಬೇಡ್ರಿ. ಅದಕ್ಕೆ ಒಬ್ರು ಬೆಳಿತಾರಂದ್ರ ತುಳಿಯೋ ಜನನ ಬಾಳ್ರಿ. ಈಗ ಎಕ್ಸಾಂಪಲ್ ಗಿರ್ಜಕ್ಕಾರ ತಗೋರಿ, ನೀವು ಇಷ್ಟು ಚಂದ ಹಾಡಾಡಕತ್ತೀರಿ, ಕಿವಿ ಕೇಳಿ ತಂಪಾಗ ಕುಂತಾವ್ರಿ ತಂಪು. ಅದನ್ನು ಬಿಟ್ಟ ಈ ಗಿರ್ಜಕ್ಕಾರ ನೋಡ್ರಿ ಹೆಂಗಂತಾರ, ಹಾಡಾಡಕ್ ಹೋಗ್ಬೇಡ್ರಿ ಅಂತಾರ. ಅಂದ್ರ ಅವ್ರಿಗೆ ನಿಮ್ಮನ್ನ ನೋಡಿದ್ರ ಹೊಟ್ಟಿ ಕಿಚ್ಚರಿ, ನಿಮ್ಮಟ್ಟ ಚಂದ ಅವ್ರಿಗೆ ಹಾಡಾಕ್ ಬರುದಿಲ್ಲಲ್ಲ, ಅದಕ್ಕೆ ಹೊಟ್ಟಿ ಕಿಚ್ಚು, ಅದಕ್ಕೆ ಹೇಳಾಕ್ ಕುಂತಾರ್ರಿ ಅವ್ರು ಎಲ್ಲಿ ಹಾಡಾಕ್ ಹೋಗ್ಬೇಡ್ರಿ ಅಂತೇಳಿ. ಅವ್ರದ್ದು ತಲೆ ಕೆಡಿಸ್ಬೇಡ್ರಿ, ತಲೆ ಕೆಡಿಸ್ಕೋಬೇಡ್ರಿ ನೀವು, ಅವ್ರ ಮಾತೆಲ್ಲ ಮನಸ್ಸಿಗೆ ಹಾಕೋಬೇಡ್ರಿ, ಕಿವಿ ಕೇಳಿಸ್ಕೋಬೇಡ್ರಿ ಅವನ. ಅವರು ಹೊಟ್ಟೆ ಊರಿಂದ ಮಾತಾಡಕತ್ತಾರ್ರಿ, ನಿಮ್ಮಟ್ಟ ಚಂದ ಅವ್ರಿಗೆ ಹಾಡಾಕ್ ಬರುದಿಲ್ಲ ಅಂತ ಹೇಳಿ ನಿಮ್ಮನ್ನ ತುಳಿಯೋ ಆಸೆ ರೀ ಅವ್ರಿಗೆ. ನೀವ್ ಅದನ್ನ ಕಿವ್ಯಾಗ ಹಾಕೋಬೇಡ್ರಿ, ನೀವೇನಿದ್ರು ಹೊಗಳಾರ್ನಷ್ಟ ಕಿವ್ಯಾಗ ಹಾಕೋರಿ. ಈಗ ನೋಡ್ರಿ ನಾ ಎಷ್ಟು ಚಂದ ಹೊಗಳಾಕತ್ತೇನೆ ನಿಮ್ಮನ್ನ, ಎಷ್ಟು ಚಂದ ಹಾಡಾಕತ್ತೀರಿ ಅಂತ ಹೇಳಾಕತ್ತಿಲ್ಲ, ನನ್ನ ಮಾತಟ್ಟ ಕಿವ್ಯಾಗ ಹಾಕೋರಿ ನೀವು.
ಹೌದ್ರಿ ಹೌದ್ರಿ, ನೀವು ಹೇಳಿದ್ದು ಕರೆಕ್ಟ್ ಐತ್ರಿ. ಹಂಗಾರಿ ಜನ ಒಬ್ರು ಬೆಳೆಯಾಕತ್ತಾರಂದ್ರ ಬರೀ ತುಳಿಯಾಕ ನೋಡ್ತಾರಿ, ಹಿಂದೆ ಜಗ್ಗಾಕ ನೋಡ್ತಾರಿ, ಬೆಳೆಸುದಿಲ್ರಿ ಯಾರು. ನೀವು ಹೇಳಿದ್ದು ಕರೆಕ್ಟ್ ಐತ್ರಿ, ನೀವು ಭಾಳ ಚಂದ ಮಾತಾಡ್ತೀರಿ. So sweet of you.
Thank you, thank you ರೀ.
ಅಲ್ಲ, ಎಷ್ಟು ಇದ್ದಿತ್ತು ಇವ್ರದು, ನನಗ ಹೆಂಗಂತಾರ ನೋಡು, ಹೊಟ್ಟಿವ್ರಿಲೆ ಮಾತಾಡ್ತಾನಂತ. ಮಾಡ್ತಂತಡಿ ಇವ್ರನ್ನ.
ನೋಡಿದೇನ ಜಯಕ್ಕ, ಕೇಳಿದೇನ ಜಯಕ್ಕ, ನೋಡು ನೋಡು ಹೆಂಗ್ ಮಾತಾಡಕತ್ತಾರ ನೋಡು. ನಿನ್ ಗಂಡ ಆಕಿ ಕೂಡ ಹೆಂಗ್ ಹಲಕಿಸದು ಮಾತಾಡಕತ್ತಾರ ನೋಡು. ನಿನ್ ಕೂಡ ಒಂದಿನಾರ ಹಿಂಗ ಮಾತಾಡಿದ್ದ? ಅದು ಇಂಗ್ಲೀಷ್ನ್ಯಾಗ ಬೇರೆ ಮಾತಾಡಕತ್ತಾರು. ಬೇಕಂತ ನಿನಗ ಅರ್ಥ ಆಗ್ಬಾರ್ದಂತ ಇಂಗ್ಲೀಷ್ನ್ಯಾಗ ಮಾತಾಡಕತ್ತಾರ. ಆಕಿಗೆ ಸ್ವೀಟ್ ಬೇಕಂತ ತಂದು ಕೊಡಂತ ಹೇಳಿಳಕ್ಕೆ ಅವಂಗ. ಅದಕ್ಕವ ಹ್ಞೂ ತಂದು ಕೊಡ್ತೇನ್ರಿ ಅಂದ. ಇಂಗ್ಲೀಷ್ನ್ಯಾಗ ಮಾತಾಡಕತ್ತಾರ, ನಿನಗ ಅರ್ಥ ಆಗುದಿಲ್ಲಲ್ಲ, ಅದಕ್ಕೆ ಅದ್ರಾಗ ಮಾತಾಡಕತ್ತಾರ ನೋಡು. ನೋಡ್ವಾ ಏನ್ ಮಾಡ್ತೀಯ, ನನಗೆ ತಿಳಿದಟ್ಟು ಹೇಳಿನ, ಉಳ್ದಿದ್ದು ನಿನಗೆ ಬಿಟ್ಟಿದ್ದು. ಹೌದಾ ಗಿರ್ಜವ್ವ, ಹಂಗೆ ಕೇಳಾಕತ್ತಾಳಕಿ? ಅಲ್ಲ ಮತ್ತಕಿ ನಿನ್ನೆ ಬಂದಾಗನು ಹಂಗ ಅಂದ್ಲ ಅವಂಗ. ಅಂದ್ರ ಹಂಗಂದ್ರ ಏನೇವ ಸಿವಿಟಾಪ ಇವನ ಏನ ಅಂದ್ಲಕಿ. ಹಂಗಂದ್ರ ಸಿವಿಟ್ ತಂದು ಕೊಡ ನನಗಂದಂಗನ. ಹ್ಞೂ ಮತ್ತೆ ಸಿವಿಟ್ ಅಂದ್ರ ಅವ ಅಲ್ಲನ ಅಂಗಡ್ಯಾಗ ಅದು ಸಿಗ್ತಾವಲ್ಲ, ಪೇಡೆ ಕರದಂಟು ಆ ಥರದ್ದು ಈ ಥರದ್ದು ಅಂತೇನೇನೋ ನಾನಾ ಥರ ಸಿಗ್ತಾವಲ್ಲ ಇವ ಬೇಕ್ರ್ಯಾಗ ಗನ ತುಟ್ಟಿರ್ತಾವು ಅಂತ ಸಿವಿಟ. ಮತ್ತು ಅವನ್ನ ಕೇಳಾಕತ್ತಾಳ ನೋಡಕಿ ತಂದು ಕೊಡು ಅಂತೇಳಿ. ಅಲ್ಲ ನಿನ್ ಗಂಡ ಒಂದಿನಾರ ತಂದು ಕೊಟ್ಟಿದ್ದನ ನಿನಗೆ ಸಿವಿಟು ಬೇಕ್ರ್ಯಾಗಿಂದ? ಅಯ್ಯ ಗಿರ್ಜಕ್ಕ, ಏನ್ ಕೇಳ್ತೀವ, ಒಂದು ಪೇಪರ್ ಮೆಂಟು ತಂದು ಕೊಟ್ಟಿಲ್ಲ. ಇಲ್ಲೇ ಯವ್ವ ಬೇಕ್ರಿಯಾಗಿಂದ ಹೋಗ್ಲಿ, ಇಲ್ಲೇ ಡೆಬ್ಬಿ ಅಂಗಡಿ ಅಂದು ಏನೇನು ತಂದು ಕೊಟ್ಟಿಲ್ಲ ಯವ್ವ. ನಾನ ಮನ್ಯಾಗ ಉಂಡಿ ಪಂಡಿ ಮಾಡ್ತಾನಲ್ಲ ಅವನ್ನ ತಿನ್ನುದು, ಬೇಕ್ರಿಯಾಗಿಂದ ಏನು ತಂದು ಕೊಟ್ಟಿಲ್ಲ ಯವ್ವ. ಈ ಬಿನ್ನಾನ್ಗಿತ್ತಿ ಸಿವಿಟ್ ಕೇಳಾಕುಂತಾಳನ ಈಗ? ಹ್ಞೂ ಅದನ್ನೇ ಹೇಳಾಕುಂತಾಳು ನೋಡು, ಯೋಚನೆ ಮಾಡ್, ಏನ್ ಮಾಡ್ತೀಯ ನೋಡು ಜಯಕ್ಕ. ಅಯ್ಯೋ ಜಯ ಅವ್ರೆ, ನಾನು ಹಾಡು ಹಾಡು ಗದ್ದಲ್ದಾಗ ಬಂದ್ ವಿಷಯನ ಮರತ್ ನೋಡ್ರಿ. ನಾ ಇಲ್ಲಿ ಎದಕ್ ಬಂದ ಅನ್ನೋದ ಹೇಳಿಲ್ಲ ನಿಮಗ. ಅದು ನಾ ಎದಕ್ ಬಂದೇನಂದ್ರ ಜಯ ಅವ್ರ, ಹಾ ನಾನು ಅದನ್ನ ಕೇಳ್ಬೇಕನ್ನಿರಿ. ಎದಕ್ಕಾಗ ಏನ ಏನ ಸಹಾಯ ಬೇಕಂತ ಬಂದ್ರು ಇವ್ರೇನ್ ಇವ್ರು ಹಾಡು ಹಾಡ್ಕೊಂಡಂತ ನಿಂತ್ರಲ್ಲ ಅಂತ ಹೇಳಿ ಏನ ಹೇಳ್ಬೇಕಂದ್ರಿ. ಏನ್ರಿ ಭವ್ಯ ಅವ್ರ? ಅದೇನಿಲ್ರಿ ಜಯ ಅವ್ರ, ಅದು ಆಕ್ಚುಲಿ ನಾನು ಇವೆರಡು ಸೀರೆ ತಗೊಂಡ್ಯಾವೆ. ಹಾ, ಇದಕ್ಕೆ ಒಂದಕ್ಕೆ 500 ರೀ, ಇದಕ್ಕೆ ಒಂದಕ್ಕೆ 500 ಅಂದ್ರೆ ಎರಡಕ್ಕೂ ಸೇರಿ 1000 ರೂಪಾಯಿ ಆತ್ರಿ. ಆದ್ರ ನನ್ನಂತೆಕ 800 ರೂಪಾಯಿ ಅಷ್ಟ ಅದಾವ್ರಿ. ನನಗ ಗೊತ್ತಿದ್ದಿದ್ದಿಲ್ರಿ ಇಲ್ಲೇ ಸೀರೆ ಅದು ಮಾರಾಕ್ ಬರ್ತಾವು ಅಂತ ಹೇಳಿ. ನಂಗೆ ಮುಂಚೆ ಗೊತ್ತಾಗಿತ್ತಂದ್ರ ನನ್ನ ಗಂಡನ ಕಡೆ ಇಸ್ಕೊಂಡೆ ಇಟ್ಕೋತಿದ್ದಾರೆ. ನನಗೆ ಗೊತ್ತಿದ್ದಿದ್ದಿಲ್ರಿ, ಹಂಗಾಗಿ ನಾ ರೊಕ್ಕನ ಇಸ್ಕೊಲ್ರಿ. ನನ್ನಂತೆಕ 800 ರೂಪಾಯಿ ಅಷ್ಟ ಅದಾವ್ರಿ. ಇನ್ 200 ರೂಪಾಯಿ ಕಡಿಮೆ ಆಗ್ಬಿಟ್ಟವ್ರಿ. ಒಂದ ಸೀರೆ ತಗೋಬೇಕಂದ್ಯಾರಿ 500 ರೂಪಾಯಿ ಕೊಟ್ಟು. ಆದ್ರೆ ಇವೆರಡು ಸೀರೆ ಇಷ್ಟ ಆಗ್ಬಿಟ್ಟವ್ರಿ. ನಾ ಒಬ್ಬಕ್ಕೆ ತಗೊಂಡಂದ್ರ ಮತ್ತೆ ನಮ್ಮ ತಂಗಿ ನಂಗೂ ತಗೋಬೇಕಿತ್ತಿಲ್ಲ ಅಂತ ಆಡ್ರಿ. ಅದಕ್ಕೆ ಇವೆರಡು ಸೀರೆನೂ ಬೇಕ್ರಿ ನನಗ. ಈಗ ನನ್ನಂತೆಕ 800 ರೂಪಾಯಿ ಅಷ್ಟ ಐತ್ರಿ. ಒಂದ್ 200 ರೂಪಾಯಿ ಇದ್ರ ಕೊಡ್ರಿ ಜಯ ಅವ್ರ, ನನ್ ಗಂಡ ಬಂದ ತಕ್ಷಣ ಇಸ್ಕೊಂಡು ಕೊಟ್ಬಿಡ್ತೇನ್ರಿ. ಅಯ್ಯಯ್ಯ 200 ರೀ? ಅಲ್ರಿ ನನ್ನಂತೆಕ ಇಲ್ಲಲ್ರಿ, ಈಗ ಇದ್ದಿದ್ರ ಕೊಡ್ತಿದ್ನಿರಿ ನಾನು. ಇವತ್ತ ಇಲ್ಲಿ ನೋಡ್ರಿ ನನ್ನಂತೆಕು. ಹ್ಞೂ ನಾನು ಸೀರೆ ತಗೋತಿದ್ನಿರಿ, ನನ್ನಂತೆಕು ರೊಕ್ಕ ಇಲ್ಲಿದ್ದಕ್ಕ ತಗೋಲಿಲ್ರಿ ನಾನು. ಓ ಹೌದನ್ರಿ, ನಿಮ್ಮ ಹಸ್ಬೆಂಡ್ ಕಡೆ ಇದ್ರಿ ಇಸದ್ ಕೊಡ್ರಿ, ನನ್ನ ಹಸ್ಬೆಂಡ್ ಬಂದ ತಕ್ಷಣ ಇಸದ್ ಕೊಡ್ತೇನಂತ್ರಿ. ಏ ಕೊಡ್ತೀರ್ ಬಿಡ್ರಿ ಪಾಪ, ನೀವೆಲ್ಲಿ ಹೊಕ್ಕಿರಿ, ಇಲ್ಲೇ ಇರ್ತೀರ್ ಬಿಡ್ರಿ. ಆದ್ರ ಇಲ್ಲಲ್ರಿ ನನ್ನಂತಿಕ ಇದ್ದಿದ್ರ ಕೊಟ್ಟ ಬಿಡ್ತಿದ್ನಿರಿ ನಾನು. ಅವನಂತೆ ಕೇಳಿ ಬರ್ಬೇಕ್ರಿ, ಅಲ್ಲ ಅವ್ರಂತೆ ಕೇಳಿ ಬರ್ಬೇಕ್ರಿ. ನನ್ನ ಗಂಡನ ಕಡೆನೂ ಇರುದಿಲ್ರಿ. ಇಲ್ಲಿ ತಗೋರಿ.
ಹೌದ್ರಿ, ನನ್ನಂತೆಕು ರೊಕ್ಕ ಇದೊಂದ್ 200 ರೂಪಾಯಿ ಅಷ್ಟ ಐತ್ರಿ.
ಅಯ್ಯ ನನಗೆ ಬೇಕಾಗಿದ್ದು ಬರೀ 200 ರೂಪಾಯಿನ ರೀ. ನನ್ನ ಕಡೆ 800 ಐತ್ರಿ, 200 ಅಷ್ಟೇ ಸಾಕ್ರಿ. ಐತನ್ರಿ ನಿಮ್ಮ ಕಡೆ 200 ನೋಟ್? ಅಯ್ಯಯ್ಯೋ ಚಲೋ ಆತಲ್ರಿ, thank you so much ರೀ, ಸೋ ಸ್ವೀಟ್ ಆಫ್ you.
ಏರಿ ರೀ, 200 ರೂಪಾಯಿ ನನ್ನ ಹೆಂಡತಿ ಕೊಡಾಕ್ ಬೇಕ್ರಿ ಅದು. ಏರಿ 200 ರೂಪಾಯಿ ಕಸ್ಕೊಂಡ್ ಹೋದ್ರಲ್ ಕೈಯಾಗಿಂದ.
ಹೋತು ಜಯಕ್ಕ, ಹೋತು 200 ರೂಪಾಯಿ ಹೋತು. ಕೊಟ್ಟೆ ಕೊಟ್ಟ ಬಿಟ್ಟೆ, ನನ್ನ ಬಾಯಾಗಿನ ಮಾತು ಬಾಯಾಗೈತಿನ್ನ, ಇಲ್ಲ ನಮ್ಮಂತೇಕಂತ ಹೇಳಾಕತ್ತನಿ. ಕೊಟ್ಟೆ ಕೊಟ್ಟ ಬಿಟ್ಟೆ ನೀನ. ಅದ ನಾ ಕೇಳಿರ 2 ರೂಪಾಯಿ ಕೊಡುದಿಲ್ಲ ನೀನು. ಆಕಿ ಬಂದು ನುಲಕೋ ಅಂತ ಕೇಳಿದ ಗುಟ್ಲೆ ಕೈಯಾಗಿನ 200 ನೋಟು ಕೊಟ್ಟಿ ನೀನು. ಅದ್ ಹೆಂಗ ಕೊಟ್ಟಿ? ಕೊಟ್ಟ ಬಿಟ್ಟೆ, ಕೊಟ್ಟ ಬಿಟ್ಟೆ.
ಲೇ ಲೇ ಹಂಗಲ್ಲೇ ಹೇಳುದ್ ಕೇಳಲಿ. ಅಲ್ಲೇ ನಾ ಏನ್ ತಗೋರಿ ಅಂತ ಕೊಟ್ನೇನ? ಕೈಯಾಗಿಂದ ಕಸ್ಕೊಂಡ್ ಹೋದ್ರವ್ರು.
ನಿನಗೂ ಅದ ಬೇಕಾಗಿತ್ತು ತಗೋ, ಆಕಿ ತಗೊಂಡ್ ಹೋಗ್ಲ ಅನ್ನೋದೇ ಬೇಕಾಗಿತ್ತು. ಅದಕ್ಕ ಕಾಯಾಕತ್ತಿದ್ದಿ ನೀನು. ಅದಕ್ಕ ಅದನ್ನ ಕೈಯಾಗ ಹಿಡ್ಕೊಂಡು ಊರಿಗೆಲ್ಲ ಕಾಣುವಂಗ ಹಿಡ್ಕೊಂಡು ನಿಂತಿದ್ದಿ ಅದನ್ನ. ನನಗ್ ಗೊತ್ತೈತಿ ನಿನ್ನ ಮನಸ್ನ್ಯಾಗ ಅದ ಇತ್ತು, ಆಕಿ ಕೊಡ್ಬೇಕಂತ ಇತ್ತು. ಸುಳ್ಳ ಇದು 200 ರೂಪಾಯಿ ಐತ್ ನೋಡು, ಏನ್ ತಗೋತೀಯ ತಗೋ ಅಂತೇಳಿ ನನಗ ಬಾಯಿ ಮಾತಿಗಂದಿ ನೀನು. ನನಗ್ ಗೊತ್ತೈತಿ, ಎಲ್ಲ ಗೊತ್ತೈತಿ ನನಗ. ಹಿಂಗಾಗ್ಬಾರ್ದಿತ್ತ ಜಯಕ್ಕ, ಹಿಂಗಾಗ್ಬಾರ್ದಿತ್ತು ನಿನಗ. ಏನ್ ಮಾಡುದ ಗಿರ್ಜಕ್ಕ, ಏನ್ ಮಾಡುದು? ಹಣೆ ಬಾರ ಇಂಥ ಗಂಡನ ಜೋಡ್ ಮಾಡಿಬಿಟ್ಟಾನ್ ದೇವ್ರ. ನಾ ಕೇಳಿರ 1 ರೂಪಾಯಿ ಇರುದಿಲ್ಲ ಇವ್ನ ಅಂತೇಕ. ಆಕಿಗಾದ್ರೆ 200 ನೋಟ್ ಕೊಟ್ಟ, ಹೆಂಗ ಕೊಟ್ಟಿವ? ನಾನು ಒಂದ್ ಒಳ್ಳೆ 2 ತಾಸಾತ ನೀನು ಕೂಡ ಜಜ್ಕಾಕತ್ತೆ. ನನಗೇನಾರ ಕೊಡಸು ಏನಾರ ಕೊಡಸು ಅಂತೇಳಿ ಕೇಳಾಕತ್ತೇನೆ ಆಗಳಿಂತ. ಒಂದ್ ಮಾತರ ಇದನ್ನ ತಗೋ ಅಂದಿ ನೀನು. ಇಲ್ಲ ನನ್ನಂತೆ ರೊಕ್ಕಿಲ್ಲ, ನನ್ನಂತೆ ರೊಕ್ಕಿಲ್ಲ, ನನ್ನಂತೆ ರೊಕ್ಕಿಲ್ಲ ಅಂದಿ. ಆಕಿಗೆ ಹೆಂಗ ಬಂದು ಈಗ ರೊಕ್ಕ 200 ನೋಟ್ ಹೆಂಗ ಕೊಟ್ಟಿ ನೀನು? ಇನ್ನ ನನ್ನ ಬಾಯಾಗಿನ ಮಾತು ಬಾಯಾಗ ಐತಿ, ನಮ್ಮಂತೆ ರೊಕ್ಕಿಲ್ಲ ಅಂತ ಹೇಳಾಕತ್ತನಿ. ಆಗಲೇ ನನ್ನಂತೆ 200 ರೂಪಾಯಿ ತಂದಿ, ಆಕಿ ತಗೊಂಡು ಹೋದ್ಲು. ಅಯ್ಯೋ ಅಯ್ಯೋ ದೇವ್ರೇ ಪರಮಾತ್ಮ, ಏನಯ್ಯಪ್ಪ ಇದು, ಕಟ್ಕೊಂಡು ಹೆಂಡತಿಗೆ ರೊಕ್ಕಿಲ್ಲ ಇವ್ನಂತೇಕ. ಅದ ಯಾವ್ಯಾಕೆರ ಬಂದು ಬಿನ್ನಾಣಿಗೀತಿ ನುಲಕೋ ಅಂತ ಕೇಳಿರ 200 ನೋಟ್ ಕೊಡ್ತಾನಿವ. ಜಯಕ್ಕ, ನಿನಗ್ ಹಿಂಗ ಆಗ್ಬಾರ್ದಿತ್ತು ಬಿಡು, ಅದು ನಿನಗ ಹಿಂಗ ಆಗ್ಬಾರ್ದಿತ್ತು. ಆಗ್ಬಾರ್ದಿತ್ತ ಗಿರ್ಜಕ್ಕ, ಆಗ್ಬಾರ್ದಿತ್ತು. ಹಾಗೆ ಬಿಟ್ಟತಿ. ಏನ್ ಮಾಡುದು, ಯಾರನ್ನ ಕೇಳುದು, ಯಾರಿಗೆ ಹೇಳುದು, ಏನೂ ಇಲ್ಲ. ಮುಗೀತ ಮುಗೀತ, ಎಲ್ಲ ಮುಗೀತ. ನನಗಾಗ ಡೋಟ್ ಇತ್ತು, ಡೌಟ್ ಬರಾಕ್ ಕುಂತಿತ್ತು ನನಗ.
ಲೇ ಹಂಗಲ್ಲೇ ನಾ ಹೇಳುದ್ ಮಾತು ಕೇಳಲಿ. ನಾ ಏನ್ ಬೇಕಂತ ಕೊಡಾಕ್ ಹೋಗಿದ್ನೇನ ಅವ್ರಿಗೆ 200 ರೂಪಾಯಿ? ಕೈಯಾಗಿಂದ ಬರ್ಕ್ನ ಕಸ್ಕೊಂಡ್ ಹೋದ್ರವ್ರು, ನಾ ಏನ್ ಮಾಡ್ಲಿ?
ನೀ ಅದಕ್ಕ ಕಾಯಕತ್ತಿದ್ದಿ, ನನಗ್ ಗೊತ್ತೈತಿ. ಆಕಿ ಬಂದಾಗಿಂದನು ಹಲ್ಲು ಕಿಸ್ಕೊಂಡು ನುಲಿಯಾಕತ್ತಿದ್ದಿ ಹಂಗ. ಆಕಿ ಹಾಡ್ ಹಾಡುದೇನು ಇವ, ಏ ಏನು ಧ್ವನಿ, ಏನು ರಾಗ, ಏನು ತಾಳ ಅಂತ ಅನ್ನೋದೇನು. ಅವಾಗ ಡೌಟ್ ಬರ್ಬೇಕಿತ್ತ ನನಗ, ಅವಾಗ ಡೌಟ್ ಬರ್ಬೇಕಿತ್ತು. ಆದ್ರೂ ನಾನು ನೋಡ್ಕೊಂತ ನಿಂತ್ನಿ, ನೀವಿಬ್ಬರು ನಿಮ್ಮ ಮಾತು ಕೇಳ್ಕೊಂತ ನಿಂತ್ನಿ. ಮುಗೀತ, ಎಲ್ಲಾ ಮುಗೀತು. ಜಯಕ್ಕ, ಹಿಂಗಾಗ್ಬಾರ್ದಿತ್ತು, ಅದು ನಿನಗ ಹಿಂಗಾಗಬಾರ್ದಿತ್ತು. ಆಗ್ಬಾರ್ದಿತ್ತ ಗಿರ್ಜಕ್ಕ, ಆಗ್ಬಾರ್ದಿತ್ತು. ಹಾಗೇ ಬಿಟ್ಟತಿ. ಮುಗೀತು, ಎಲ್ಲ ಮುಗೀತು. ಮುಗೀತ, ಎಲ್ಲ ಮುಗೀತು. ನನಗ ಒಂದು ಪಿನ್ನ ಕೊಡ್ಸುವಟ್ಟು ಇಲ್ಲಿ ಇವಂಗ. ಅದೇ ಆಕಿ ಬಂದು ಕೇಳಿದ್ ಗುಟ್ಲೆ 200 ರೂಪಾಯಿ, 200 ರೂಪಾಯಿ ನೋಟ್ ಕೊಟ್ಟ. ನನಗ್ ಮುಂಜಾನ್ಯಾಗ ಗೊತ್ತಾಗ್ಬೇಕಿತ್ತು, ಗುಲಾಬಿ ಹೂವು ಹರಿದು ಕೊಟ್ಟಾಗ ನಂಗೆ ಗೊತ್ತಾಗ್ಬೇಕಿತ್ತು ಏನ ನಡ್ಯಾಕತ್ತೈತಿ ಇಲ್ಲ ಅಂತೇಳಿ. ಈ ಮಬ್ಬತಲಿಗೆ ಏನು ಗೊತ್ತಾಗ್ಲಿಲ್ಲ, ಏನು ಗೊತ್ತಾಗ್ಲಿಲ್ಲ ಗಿರ್ಜಕ್ಕ, ಏನೇನು ಗೊತ್ತಾಗ್ಲಿಲ್ಲ. ಗುಲಾಬಿ ಹೂ ಕೊಡುದೇನು, ಆಕಿ ಮಾಡಿದ ಪಡ್ಡು ಹೊಗಳುದೇನು, ಅಯ್ಯಯ್ಯೋ ಈಗ 200 ರೂಪಾಯಿ, 200 ರೂಪಾಯಿ ಕೊಡುದೇನು. ನಡ್ಯಾಕತ್ತತಿ, ಏನ ನಡ್ಯಾಕತ್ತೈತಿ ಗಿರ್ಜಕ್ಕ ಇಲ್ಲೇ. ಜಯಕ್ಕ, ಹಿಂಗಾಗಬಾರ್ದಿತ್ತು, ಅದು ನಿನಗ ಹಿಂಗಾಗ್ಬಾರ್ದಿತ್ತು ಬಿಡು.
ಎಲೆಯ ಹಿಂಗ್ಯಾಕ್ ಮಾಡಾಕತ್ತಿಲೇ? ಅಲ್ಲೇ ನಾ ಏನ್ ಬೇಕಂತ ಕೊಟ್ಟ ನನ್ನ ಅವ್ರಿಗೆ 200 ರೂಪಾಯಿ? ಅವ್ರ ಕೈಯಾಗಿಂದ ಕಸ್ಕೊಂಡು ಹೋದ್ರು ನಾ ಏನ್ ಮಾಡ್ಲಿ? ನೀನು ಇಲ್ಲೇ ನಿಂತಿದ್ದಿಲ್ಲ, ಆ ನೋಡಿ ಇಲ್ಲ ಕಣ್ಣಿಲೆ. ಏನ್ಲೇ ಇದು, ಹಿಂಗ್ಯಾಕ್ ಮಾಡಾಕತ್ತಿ? ಬಾ ಒಳಗ್ ಹೋಗುಣ ಬಾ.
ಏನ ಒಳಗ್ ಬರ್ಬೇಕಾ ಒಳಗ? ಅಯ್ಯಯ್ಯ, ನನ್ನ ಬಾಳೆನ ಬೆಂಗಡಿಗೆ ಹೋಗೇತಿ, ಬೀದಿ ಪಾಲಾಗೇತಿ, ಇನ್ನೇನ್ ಒಳಗ್ ಬರುದ? ಕೇಳಿ ಎಲ್ಲಾರು ಕೇಳಿ, ಮುಗೀತ ಯವ್ವ ಮುಗೀತು, ನನ್ನ ಜೀವನಾನ ಮುಗೀತು, ನನ್ನ ಬಾಳೆನ ಮುಗೀತು, ನನ್ನ ಗಂಡ ನನಗ್ ಮೋಸ ಮಾಡಾಕುಂತಾನು. ಜಯಕ್ಕ, ನಿನಗ್ ಹಿಂಗ ಆಗಬಾರ್ದಿತ್ತು ಬಿಡು ಪಾಪ, ಅದು ನಿನಗ ಹಿಂಗಾಗ್ಬಾರ್ದಿತ್ತು.
ಗಿರ್ಜಕ್ಕಾರ ಒಂದಿಟ ಸುಮ್ಮನೆ ನಿಂದಿರ್ತೀರೇನ್ರಿ? ಆಗಳಿಂದ ನೋಡಾಕತ್ತೇನ್ ನಾನು, ಹಿಂಗಾಬಾರ್ದಿತ್ತು ಹಿಂಗಾಬಾರ್ದಿತ್ತು. ಏನಾಗೈತ್ರಿ? ಎಲ್ಲಾ ಹತ್ತಿದ್ದು ನೀವ ನೋಡ್ರಿ, ನಿಮ್ಮಿಂದ ನಾ ಹತ್ತಿದ್ದೀಗ ಜಗಳಿದ. ಆಗಳಿಂದ ನೋಡೇ ನೋಡಾಕತ್ತೇನ್ ನಾನು, ನೋಡೇ ನೋಡಾಕತ್ತೇನಿ. ಜಗಳ ಏನ್ ಬಿಡಿಸ್ವಲ್ರಿ ನೀವು? ಹಿಂಗಾಬಾರ್ದಿತ್ತು ನಿನಗ್, ಹಿಂಗಾಬಾರ್ದಿತ್ತು, ಹಿಂಗಾಬಾರ್ದಿತ್ತು, ಹಿಂಗಾಬಾರ್ದಿತ್ತು. ಏನಾಗೈತ್ರಿ ಈಗ ಅಂತದು? ಕರೆ ಅಂದ್ರೆ ಈ ಜಗಳ ಹತ್ತಾಕ ನೀವ ಕಾರಣ ರೀ. ನಾವು ಸುಮ್ನ ಏನೋ ಒಂದಿಟ್ಟು ಮಾತಾಡಿ ಒಳಗ್ ಹೊಕ್ಕಿದ್ದೀವಿ. ಸೀರಿ ಸುದ್ದಿ ತಕೊಂಡ್ ಬಂದಾರ ನೀವ ರೀ. ನಿಮ್ಮಿಂದನ ಹತ್ತೈತ್ರಿ ಇದು ಜಗಳ.
ಅಯ್ಯಯ್ಯ, ಬಾರಿ ಬಿಡ್ರಿ ಅನ್ನಾರ. ಅಲ್ಲ, ಮಾಡುದೆಲ್ಲ ಮಾಡಿ ನೀವು ಮತ್ತೆ ನನ್ನ ಮೇಲೆ ಬರ್ತಿರಲ್ರಿ. ನಾ ನಿಮಗೆ 200 ರೂಪಾಯಿ ಕೊಡಂದಿದ್ದೇನ್ರಿ ಆಕಿ ಬಾಡಿಗೆ ಮನಿ ಭವ್ಯಾಗ? ನೀವು ಬೇಕಾಗಿ ಕೊಟ್ಟ ಈಗ ನನ್ನ ಮೇಲೆ ಬರ್ತಿರಲ್ರಿ. ಬಾರಿದ್ರಲ್ರಿ ಅನ್ನಾರ. ಆಕೇನು ನಾನು ಸೀರೆ ಸಂಬಂಧ ಜಗಳ ಮಾಡಾಕತ್ತಿಲ್ರಿ. ಈಗ ನೀವು 200 ರೂಪಾಯಿ ಕೊಟ್ಟಿರಲ್ರಿ, ಅದಕ್ಕೆ ಜಗಳ ಮಾಡಾಕತ್ತಾಳ್ರಿ ಜಯಕ್ಕ. ಜಯಕ್ಕಗೇನು ಗೊತ್ತಾಗುದಿಲ್ಲ ಅಂತ ಮಾಡಿರೇನ್ರಿ? ಎಲ್ಲಾ ಗೊತ್ತಾಕತ್ತೆ ಆಕಿಗೂ. ನೀವು ಹಾಡ್ ಹಾಡುದು ನಗುದನ್ನ ಎಲ್ಲಾ ನೋಡ್ಯಾಳ ತಗೋರಿ ಆಕಿನು. ಈಗ ಎಲ್ಲಾ ತಂದ ನಮ್ಮ ಮೇಲೆ ಹಾಕಾಕ್ ಹೋಗ್ಬೇಡ್ರಿ. ನಾವೇನ್ ನಿಮಗೆ 200 ರೂಪಾಯಿ ಕೊಡಂದಿಲ್ಲ, ನೀವು ಕೊಟ್ಟಿರಿ, ನಾವೇನ್ ಮಾಡ್ಬೇಕ್ರಿ ಅದಕ್ಕೆ? ನಮ್ಮನ್ ಬೇದ್ರ. ಮುಗೀತ ನನ್ನ ಬಾಳೆ ಮುಗೀತು, ನನ್ನ ಗಂಡ ನನಗ್ ಮೋಸ ಮಾಡಾಕ್ ಕುಂತಾನು.
ಎಲೇ ನಿಂದ ಬಾಳ ನಿಂದ, ನಾ ಏನ ಬೇಕಂತ ಕೊಟ್ಟಿಲ್ಲ, ಅವ್ರ ಕೈಯಾಗಿಂದ ಕಸ್ಕೊಂಡ್ ಹೋದ್ರು, ನಾ ಏನ್ ಮಾಡ್ಲಿ? ನನಗದೆಲ್ಲ ಗೊತ್ತಿಲ್ಲ. ಬಾ ಒಳಗ್ ಹೋಗೋಣ ಬಾ. ಇಲ್ಲಿ ಹಿತ್ತಲ್ದಾಗ ಕುತ್ಕೊಂಡು ಹಿಂಗ ಅಳಾಕತ್ರ ಮಂದಿ ಏನ್ ತಿಳ್ಕೊಬೇಕು? ಬಾ ಎದ್ ಬಾ, ಒಳಗ್ ಬಾ, ಒಳಗ್ ಬಂದ್ ಮಾತಾಡ್ ಬಾ, ಮಾತಾಡು ಒಳಗ.
ಇನ್ನ ಏನೈತೆ ಮಾತಾಡಕ್ ಒಳಗ? ಎಲ್ಲಾ ಮುಗ್ದ ಬಿಟ್ಟತಿ, ಎಲ್ಲಾ ಬೀದಿ ಒಳಗ ನಡ್ದತಿ, ಎಲ್ಲಾರು ನೋಡೇ ಬಿಟ್ಟಾರು. ಈಗ ಒಳಗ ಹೋಗಿ ಏನ್ ಮಾತಾಡುದೈತಿ? ಆಗುದಿಲ್ಲ, ಆಗುದಿಲ್ಲ ಅಂದ್ರ ಆಗುದಿಲ್ಲ, ನಾ ಬರುದಿಲ್ಲ ಒಳಗ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.